ಮಂಗಳೂರು ವಿಶ್ವವಿದ್ಯಾನಿಲಯವು ದ್ವಿತೀಯ ಬಿ ಎ ತೃತೀಯ ಸೆಮಿಸ್ಟರ್ನ ವಿದ್ಯಾರ್ಥಿಗಳಿಗಾಗಿ ಬಹುರೂಪಿ ಎಲೆಕ್ಟಿವ್ ಕನ್ನಡ ಆಯ್ಕೆ ಪಠ್ಯಭಾಗವನ್ನು ನಿಗದಿಪಡಿಸಿದ್ದು, ಈ ಪಠ್ಯಭಾಗದ ಹತ್ತೊಂಬತ್ತನೇ ಸೆಷನ್ನ ಬಗ್ಗೆ ಇಂದಿನ ಈ ತರಗತಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಬಹುರೂಪಿ ಪಠ್ಯಭಾಗ ಏನಿದೆ, ಈ ಪಠ್ಯಭಾಗದ ಹತ್ತೊಂಬತ್ತನೇ ಸೆಷನ್ನಲ್ಲಿರುವಂತಹ ಪಠ್ಯದ ನೋಡೋಣ. ನಮ್ಮ ಕಾವ್ಯ ಭಾಗ ಬಂದು ಗರತಿಯ ಹಾಡು. ಈ ಗರತಿಯ ಹಾಡು ಜನಪದ ಸಾಹಿತ್ಯದ ಒಂದು ಸ್ವರೂಪದಲ್ಲಿದೆ. ಇದು ರಚನೆಗೊಂಡಿರುವಂಥದ್ದು ತ್ರಿಪದಿ. ಇದನ್ನು ನಾವು ತ್ರಿಪದಿ ಪ್ರಕಾರದಲ್ಲಿ ಸೇರಿಸ್ತೇವೆ. ಗರತಿ ಹಾಡಿನ ಬಗ್ಗೆ ನಾವು ಮಾತಾಡೋದಾದ್ರೆ, ಗರತಿಯ ಹಾಡು ಇದು ಒಂದು ರೀತಿಯಲ್ಲಿ ಸ್ತ್ರೀ ಜೀವನದ ಒಳಗನ್ನಡಿ ಅಂತ ಹೇಳಿ ಇದನ್ನ ನಾವು ಗಮನಿಸ್ತೇವೆ. ಆ ಇಲ್ಲಿ ಹೆಣ್ಣಿನ ಸಹನೆ, ಮಮತೆ, ಪ್ರೇಮ, ತ್ಯಾಗ ಬುದ್ಧಿಗಳನ್ನ ಬಣ್ಣಿಸಲಾಗುತ್ತೆ. ಜೊತೆಗೆ ಕೌಟುಂಬಿಕ ಜೀವನದ ಅಂತಃಸತ್ವವೇ ಆಕೆಯ ಹಾಡುಗಳಲ್ಲಿ ಮೇಳೈಸಿ ಬಂದಿರೋದನ್ನ ನಾವು ಈ ಗರತಿಯ ಹಾಡುಗಳಲ್ಲಿ ಕಾಣ್ತೇವೆ. ಜೊತೆಗೆ ಇಲ್ಲಿಯ ತ್ರಿಪದಿಗಳಲ್ಲಿ ವಿಶೇಷವಾಗಿ ನಮಗೆ ಏನು ಪಠ್ಯಭಾಗವಾಗಿ ನಿಗದಿಪಡಿಸಲಾಗಿದೆ, ಈ ಪಠ್ಯಭಾಗದಲ್ಲಿ ದೈವದ ಬಗ್ಗೆ ಮಾತನಾಡಲಾಗಿದೆ. ತವರಿನ ಹಂಬಲವನ್ನು ನಾವು ಕಾಣ್ತೇವೆ, ಜೊತೆಗೆ ಪ್ರಕೃತಿ ಪ್ರೀತಿಯನ್ನು ಕಾಣ್ತೇವೆ, ಹಾಗೆಯೇ ಸೋದರ ವಾತ್ಸಲ್ಯ ಕೂಡ ಇಲ್ಲಿದೆ. ಇದರ ಜೊತೆಗೇನೆ ಹಸುಳೆ ಮತ್ತೆ ಮಡದಿ, ಹರಕೆ, ಕೃತಜ್ಞತೆ ಇವುಗಳ ವರ್ಣನೆಯನ್ನ ನಾವು ಕಾಣ್ತೇವೆ. ಈ ತ್ರಿಪದಿಯನ್ನ ಏನೋ ನಮಗೆ ಪಠ್ಯಭಾಗ ಇದೆಯಲ್ಲ ಗರತಿಯ ಹಾಡು, ಈ ಪಠ್ಯಭಾಗಕ್ಕೆ ಪ್ರವೇಶಿಸುವ ಪೂರ್ವದಲ್ಲಿ ನಾವು ಈ ಪಠ್ಯಭಾಗದ ಸ್ವರೂಪ ಅಥವಾ ಇದನ್ನು ನಾವು ಯಾವ ಪ್ರಕಾರದಲ್ಲಿ ಅಭ್ಯಾಸ ಮಾಡ್ತೇವೆ ಅಂತೇಳಿ ಈಗಾಗಲೇ ನೋಡಿದ್ವಿ ನಾವು. ತ್ರಿಪದಿ, ಈ ತ್ರಿಪದಿ ಪ್ರಕಾರ ಏನಿದೆ, ತ್ರಿಪದಿ ಪ್ರಕಾರದ ಬಗ್ಗೆ ಕೆಲವು ಮಾಹಿತಿಗಳನ್ನ ಈಗ ನಾವು ತಿಳಿದುಕೊಳ್ಳೋಣ. ಕನ್ನಡ ಛಂದಸ್ಸಿನ ಪ್ರಕಾರಗಳಲ್ಲಿ ತುಂಬಾ ಪ್ರಾಚೀನ ಹಾಗೂ ಜನಪ್ರಿಯ ಒಂದು ಛಂದಸ್ಸಿನ ಮಟ್ಟು ಅಂದ್ರೆ ತ್ರಿಪದಿ ಆಗಿದೆ. ತ್ರಿಪದಿಯನ್ನ ಕುರಿತು ಬೇರೆ ಬೇರೆಯವರು ತಮ್ಮದೇ ಆದಂತಹ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡಿದ್ದಾರೆ. ಅದರಲ್ಲಿ ನಮ್ಮ ವರಕವಿ ದರಾ ಬೇಂದ್ರೆಯವರು ಕೂಡ ತ್ರಿಪದಿಯ ಬಗ್ಗೆ ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಅವರ ಪ್ರಕಾರ ತ್ರಿಪದಿ ಏನಿದೆ ಅದು ಕನ್ನಡ ವೃತ್ತಗಳ ಗಾಯತ್ರಿ ಅಂತೇಳಿ ಅವರು ತ್ರಿಪದಿಯನ್ನ ಬಣ್ಣಿಸಿದ್ದಾರೆ. ಹಾಗೆಯೇ ತ್ರಿಪದಿ ಅಚ್ಚಗನ್ನಡ ಛಂದಸ್ಸಾಗಿ ಹಾಡುಗಬ್ಬವಾಗಿ ಅದು ಪ್ರಖ್ಯಾತಿಯನ್ನ ಪಡೆದುಕೊಂಡಿದೆ. ಇದನ್ನ ಹಾಡುಗಬ್ಬ, ತಿವದಿ, ತ್ರಿವುಡೆ, ತ್ರಿಪದಿಕ, ತ್ರಿವಿಧಿ ಹೀಗೆ ಬೇರೆ ಬೇರೆ ಹೆಸರುಗಳಿಂದ ಆಯಾಯ ಕಾಲಕ್ಕೆ ಕವಿಗಳು ಮತ್ತೆ ವಿದ್ವಾಂಸರು ಬಣ್ಣಿಸಿರೋದನ್ನ ನಾವು ಮತ್ತೆ ಈ ಹೆಸರುಗಳಲ್ಲಿ ಗುರುತಿಸಿರೋದನ್ನ ನಾವು ಗಮನಿಸಬಹುದು.
ಈಗಾಗಲೇ ನಾನು ಹೇಳಿದ ಹಾಗೆ ಈ ಛಂದಸ್ಸು ತುಂಬಾ ಪ್ರಾಚೀನವಾದದ್ದು ಮತ್ತೆ ಇದನ್ನು ನಮ್ಮ ಕನ್ನಡದ ಪ್ರಾಚೀನ ಶಾಸನಗಳಲ್ಲಿ ಕೂಡ ಬಳಕೆ ಮಾಡಲಾಗಿದೆ. ಜೊತೆಗೆ ಚಂಪು ಮತ್ತೆ ಇತರ ಕಾವ್ಯಗಳಲ್ಲಿ ಕೂಡ ತ್ರಿಪದಿಯನ್ನು ಕ್ವಚಿತ್ತಾಗಿ ಬಳಕೆ ಮಾಡಿರೋದನ್ನ ನಾವು ಗಮನಿಸಬಹುದು. ಇದು ಒನಕೆವಾಡು, ಬೀಸುವ ಕಲ್ಲಿನ ಪದಗಳು ಮುಂತಾದ ಪ್ರಕಾರಗಳಲ್ಲಿ, ಅಂದ್ರೆ ಜನಪದ ಸಾಹಿತ್ಯದ ಪ್ರಕಾರಗಳಿದೆಯಲ್ಲ, ಆ ಪ್ರಕಾರಗಳಲ್ಲಿ ಕೂಡ ಇದನ್ನ ಬಳಸಲಾಗಿದೆ. ಇತ್ತೀಚೆಗೆ ನಾವು ಅಂದ್ರೆ ನಡುಗನ್ನಡ ಸಾಹಿತ್ಯದ ಏನು ಕಾಲ ಅಂತೇಳಿ ಕರಿತೇವೆ, ಈ ಕಾಲದಲ್ಲಿ ನಾವು ಗಮನಿಸೋದಾದ್ರೆ ವೀರಶೈವ ಸಾಹಿತ್ಯದ ಏನು ತ್ರಿವಿಧಿಗಳಿದೆ, ಅಲ್ಲಿ ತ್ರಿಪದಿ ಬಳಕೆ ಆಗಿದೆ. ನಾವು ಈಗಲೂ ಕೂಡ ಮತ್ತೆ ಮತ್ತೆ ತ್ರಿಪದಿ ಅಂದ್ಕೂಡ್ಲೇನೆ ನಾವು ನೆನಪಿಸ್ಕೊಳ್ಳುವಂಥದ್ದು ಸರ್ವಜ್ಞನನ್ನ. ಹಾಗಾಗಿ ಸರ್ವಜ್ಞನ ವಚನಗಳಲ್ಲಿ ಅಲ್ಲದೆ ಬೇರೆ ಇತರೆ ಕಡೆಗಳಲ್ಲಿ ಕೂಡ ತ್ರಿಪದಿ ಬಳಕೆ ಆಗಿರೋದನ್ನ ನಾವು ಕಾಣ್ತೇವೆ. ಇನ್ನು ಈ ತ್ರಿಪದಿ ಎನ್ನುವ ಪ್ರಕಾರ ಇದೆಯಲ್ಲ, ಛಂದಸ್ಸಿನ ಒಂದು ರೂಪ, ಈ ರೂಪವನ್ನ ಕುರಿತು ಇದರ ಲಕ್ಷಣವನ್ನು ಕುರಿತು ನಮ್ಮ ಛಂದಸ್ಶಾಸ್ತ್ರಜ್ಞರು ಏನಿದ್ದಾರೆ ಅವರು ತಮ್ಮದೇ ಆದಂತಹ ಅಭಿಪ್ರಾಯವನ್ನ ವ್ಯಕ್ತಪಡಿಸಿರೋದನ್ನ ನಾವು ಶಾಸ್ತ್ರ ಗ್ರಂಥಗಳಲ್ಲಿ ಕಾಣ್ತೇವೆ. ಈ ಪ್ರಕಾರವನ್ನ ಮೊದಲಿಗೆ ನಾಗವರ್ಮ ಹೇಳ್ತಾನೆ, ಆನಂತರದಲ್ಲಿ ಜಯಕೀರ್ತಿ ಮತ್ತೆ ಸೋಮೇಶ್ವರ ಮೊದಲಾದವರು ಇದರ ಲಕ್ಷಣ ಹೀಗೆ ಇದೆ ಅಂತ ಹೇಳಿದರ ಲಕ್ಷಣವನ್ನು ಅವರು ಹೇಳಿದ್ದಾರೆ. ನಾವು ಹಾಗೆ ಇದನ್ನು ತಕ್ಷಣಕ್ಕೆ ಗಮನಿಸುವುದಾದ್ರೆ ಆ ಛಂದಸ್ಸು ಏನಿದೆ ಈ ತ್ರಿಪದಿ, ಇದು ಅಂಶಗಳ ಛಂದಸ್ಸಿನಿಂದ ಕೂಡಿರುವಂಥದ್ದು ಇತ್ತು ಒಂದ್ ಕಾಲಕ್ಕೆ. ಆ ಜೊತೆಗೆ ಇದು ಮೂರು ಪಾದಗಳನ್ನ ಒಳಗೊಂಡಿರುವಂತಹ ಒಂದು ಪದ್ಯ ರೂಪ ಆಗಿದೆ. ಇಲ್ಲಿ ಒಟ್ಟು ಎಲ್ಲ ಗಣಗಳನ್ನ ನಾವು ಸೇರಿಸಿದ್ರೆ ಆ ಏನಾಗುತ್ತೆ ಅಂದ್ರೆ ಹನ್ನೊಂದು ಗಣಗಳಿದೆ. ಇದರಲ್ಲಿ ಒಟ್ಟು ಹನ್ನೊಂದು ಗಣಗಳು ನಮಗೆ ಕಾಣಿಸ್ಕೊಳ್ಳುತ್ತೆ. ಈ ಹನ್ನೊಂದು ಗಣಗಳಲ್ಲಿ ಆರನೆಯ ಮತ್ತೆ ಹತ್ತನೇ ಗಣ ಇದೆಯಲ್ಲ, ಅದು ಕಡ್ಡಾಯವಾಗಿ ಬ್ರಹ್ಮಗಣವಾಗಿ ಬರುತ್ತೆ. ಮತ್ತೆ ಬೇರೆ ಯಾವುದೇ ಗಣಗಳು ಅಲ್ಲಿ ಬರೋದಿಲ್ಲ. ಆರು ಮತ್ತೆ ಹತ್ತನೇ ಗಣದಲ್ಲಿ ಬ್ರಹ್ಮಗಣವೇ ಬರಬೇಕು. ಉಳಿದ ಗಣಗಳೇನಿರುತ್ತೆ ಆ ಎಲ್ಲ ಉಳಿದ ಗಣಗಳು ವಿಷ್ಣು ಗಣಗಳಾಗಿ ಗಮನವನ್ನ ಸೆಳೆಯೋದು ತ್ರಿಪದಿಯ ಬಹಳ ಮುಖ್ಯ ಗುಣ ಅಂತೇಳಿ ಆಗಿದೆ. ಜೊತೆಗೆ ಈ ತ್ರಿಪದಿಯಲ್ಲಿ ಕೆಲವು ಒಳಭೇದಗಳು ಕೂಡ ಇದೆ ಅನ್ನೋದನ್ನ ಗುರುತಿಸ್ತಾರೆ ನಮ್ಮ ವಿದ್ವಾಂಸರು. ನಮ್ಮ ನಾಗವರ್ಮ ಎರಡು ಒಳಭೇದಗಳನ್ನು ಅಥವಾ ಪ್ರಭೇದಗಳನ್ನು ಹೇಳಿದ್ದಾನೆ. ಒಂದು ಚಿತ್ರಂ, ಇನ್ನೊಂದು ವಿಚಿತ್ರಂ. ಅಂದ್ರೆ ಚಿತ್ರ ತ್ರಿಪದಿ ಮತ್ತೆ ವಿಚಿತ್ರ ತ್ರಿಪದಿ ಅಂತ ಹೇಳಿ ಎರಡು ತ್ರಿಪದಿಯ ಬಗೆಗಳನ್ನ ಆತ ಬಣ್ಣಿಸಿರೋದನ್ನ ನಾವು ನೋಡಬಹುದು. ಇನ್ನು ನಮ್ಮ ಶಾಸನಗಳಿಗೆ ಬರೋದಾದ್ರೆ ನಾನು ಆಗ್ಲೇ ಹೇಳಿದ್ದೀನಿ ಈಗಾಗ್ಲೇನೆ, ಆ ಬಹಳ ಪ್ರಾಚೀನ ಕಾಲದಲ್ಲಿಯೇ ನಮ್ಮ ತ್ರಿಪದಿಯನ ಶಾಸನಗಳಲ್ಲಿ ಆ ಶಾಸನ ರಚನೆಗಾಗಿ ಬಳಕೆ ಮಾಡಲಾಗಿದೆ ಅಂತೇಳಿ ಹೇಳಿದ್ದೆ ನಾನು. ತ್ರಿಪದಿ ಇತಿಹಾಸವನ್ನು ನಾವು ಗಮನಿಸೋದಾದರೆ ಮೊಟ್ಟ ಮೊದಲು ನಮಗೆ ಸಿಗುವಂಥದ್ದು ಕ್ರಿಸ್ತಶಕ ಏಳ್ ಏಳ್ನೂರರಲ್ಲಿ ರಚನೆಯಾಗಿದೆ ಅಂತೇಳಿ ನಾವು ಭಾವಿಸಲಾಗಿರುವ ಬಾದಾಮಿ ಶಾಸನ. ಈ ಬಾದಾಮಿಯ ಕಪ್ಪೆ ಅರಭಟ್ಟನ ಶಾಸನ ಇದೆಯಲ್ಲ, ಈ ಶಾಸನದಲ್ಲಿ ತ್ರಿಪದಿಯನ್ನ ಬಳಕೆ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಮತ್ತೆ ಕನ್ನಡದ ಒಂದು ಛಂದೋ ರೂಪದ ಬಳಕೆಯ ಕಾರಣಕ್ಕಾಗಿ ಈ ಶಾಸನ ಬಹಳ ಮಹತ್ವವನ್ನ ಪಡ್ಕೊಂಡಿರೋದನ್ನ ನಾವು ನೋಡ್ತೇವೆ. ತ್ರಿಪದಿಯ ಮೊದಲ ದಾಖಲೆ ಇಲ್ಲಿ ನಮಗೆ ಸಿಗುತ್ತೆ. ಈ ಶಾಸನದಲ್ಲಿ ಮೂರು ತ್ರಿಪದಿಗಳನ್ನ ಬಳಕೆ ಮಾಡಲಾಗಿದೆ. ಆದರೆ ಇಲ್ಲಿ ಉದಾಹರಣೆಗಾಗಿ ಒಂದು ತ್ರಿಪದಿಯನ್ನ ನಾವು ಗಮನಿಸಬಹುದು. ಸಾಧುಗೆ ಸಾಧುಂ ಮಾಧುರ್ಯಂಗೆ ಮಾಧುರ್ಯಂ ಬಾಧಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನೀತನ್ ಪೆರನಲ. ಇಲ್ಲಿ ಬ ವೀರನ ಗುಣವನ್ನ ಬಣ್ಣನೆ ಮಾಡಲಾಗ್ತಾ ಇದೆ. ಜೊತೆಗೆ ಈ ತ್ರಿಪದಿಗಳು ಹೇಗೆ ಲಕ್ಷಣಾನ್ವಿತವಾಗಿರೋದನ್ನು ಕೂಡ ಇಲ್ಲಿ ನಾವು ನೋಡ್ತೇವೆ. ತ್ರಿಪದಿ ಲಾಕ್ಷಣಿಕರ ಒಂದು ಲಕ್ಷಣಕ್ಕೆ ಅನುಸಾರವಾಗಿ ಆನಂತರದಲ್ಲಿ ರಚನೆ ಆಗ್ತಾ ಹೋದದನ್ನ ನಾವು ಗಮನಿಸ್ತಾ ಹೋಗ್ತೇವೆ. ಇನ್ನು ನಮ್ಮ ಕಾವ್ಯಗಳಲ್ಲಿ ಬಂದ್ರೆ ಶಾಸನಗಳಲ್ಲಿಯೇ ನೋಡಿ ಹೇಗೆ ಪ್ರಾಚೀನ ಕಾಲದಲ್ಲೇನೆ ಅದು ಬಳಕೆ ಆಗಿದೆ. ಇನ್ನು ಕಾವ್ಯಗಳಲ್ಲಿ ಕವಿಗಳು ಬಳಕೆ ಮಾಡದೇ ಇರ್ತಾರ? ಹಾಗಾಗಿ ಪಂಪನಿಂದ ಆರಂಭವಾಗಿ ನಮ್ಮ ಆಧುನಿಕ ಕಾಲದವರೆಗೂ ಕೂಡ ತ್ರಿಪದಿಯನ್ನ ಬಹಳಷ್ಟು ಜನ ಕವಿಗಳು ತುಂಬಾ ಪ್ರೀತಿಯಿಂದ ತಮ್ಮ ಕಾವ್ಯಗಳಲ್ಲಿ ಕ್ವಚಿತ್ತಾಗಿ ಬಳಕೆ ಮಾಡೋದನ್ನ, ಕೆಲವರು ಇಡೀ ಕಾವ್ಯವನ್ನೇ ತ್ರಿಪದಿಗಳಲ್ಲಿ ರಚನೆ ಮಾಡಿರೋದನ್ನ ಕೂಡ ನಾವು ಗಮನಿಸ್ತೇವೆ. ಪಂಪ ತಾನು ಚಂಪು ಕಾವ್ಯವನ್ನೇ ಬರೆದಿದ್ರು ಕೂಡ ಪ್ರಾಸಂಗಿಕವಾಗಿ ತ್ರಿಪದಿಯನ್ನ ಅವನು ಬಳಕೆ ಮಾಡಿದಾನೆ. ಹಾಗೇನೆ ಕವಿರಾಜ ಮಾರ್ಗಕಾರ ಅಂತೇಳಿ ನಾವು ಏನ್ ಕರಿತೇವೆ, ಶ್ರೀ ವಿಜಯ. ಈ ಕವಿರಾಜ ಮಾರ್ಗದ ಚತ್ತಾಣದ ಲಕ್ಷಣ ಏನಿದೆ, ಆ ಲಕ್ಷಣದಲ್ಲಿ ತ್ರಿಪದಿಗೆ ಸ್ಥಾನವನ್ನ ನೀಡಲಾಗಿರೋದನ್ನ ನಾವು ನೋಡ್ತೇವೆ. ಜೊತೆಗೆ ಶಾಸ್ತ್ರಗ್ರಂಥಗಳ ರಚನೆಯಲ್ಲಿಯೂ ಕೂಡ ತ್ರಿಪದಿ ಬಳಕೆಯಾಗಿದೆ. ಇನ್ನು ಹನ್ನೆರಡನೇ ಶತಮಾನದಲ್ಲಂತೂ ಅದರಿಂದ ಈಚೆಗೆ ತ್ರಿಪದಿಯ ಬಳಕೆ ಜಾಸ್ತಿ ಆಗ್ತಾ ಹೋಗುತ್ತೆ. ಆ ವಿಶೇಷವಾಗಿ ಏನು ಹನ್ನೆರಡನೇ ಶತಮಾನದವರೆಗೆ ಅಂಶಗಣಾನ್ವಿತವಾಗಿ ಅಂಶ ಲಯದಿಂದ ಕೂಡಿರುವಂತಹ ಈ ತ್ರಿಪದಿ ಮಾತ್ರಾಲಯಕ್ಕೆ ತಿರುಗಿಕೊಳ್ಳೋದನ್ನ ನಾವು ನೋಡ್ತೇವೆ. ಅಕ್ಕ ಮಹಾದೇವಿಯ ಯೋಗಾಂಗ ತ್ರಿಪದಿಯಲ್ಲಿ ಅರವತ್ತೇಳು ತ್ರಿಪದಿಗಳನ್ನ ಅಕ್ಕ ಮಹಾದೇವಿ ಬಳಕೆ ಮಾಡಿದ್ದಾರೆ. ಇನ್ನು ಹನ್ನೆರಡನೇ ಹನ್ನೆರಡನೇ ಒಂದು ಶತಮಾನದಿಂದ ಹದಿನೈದನೇ ಶತಮಾನದ ಮಧ್ಯಭಾಗದವರೆಗೆ ಯಾಕೋ ಏನೋ ತ್ರಿಪದಿಗಳು ಅಷ್ಟು ಪ್ರಮಾಣದಲ್ಲಿ ರಚನೆ ಆಗಿಲ್ಲ. ಒಂದು ಪ್ರಮಾಣ ಅಂತ ಹೇಳಿ ಹೇಳ್ತೀವಲ್ಲ, ಆ ಒಂದು ಮಟ್ಟದಲ್ಲಿ ನಮಗೆ ಈ ಕಾಲಘಟ್ಟದಲ್ಲಿ ತ್ರಿಪದಿಗಳು ನಮಗೆ ಕಾಣ ಸಿಗೋದಿಲ್ಲ.
ಇನ್ನು ಇನ್ನು ಮುಂದೆ ಬಂದ್ರೆ ಹದಿನೈದು ಮತ್ತೆ ಹದಿನಾರನೇ ಶತಮಾನದ ಈಚೆಗೆ ಏನಿದೆ, ಆ ತುಂಬಾ ಸ್ವತಂತ್ರವಾದ ಕೃತಿಗಳು ರಚನೆ ಆಗೋದನ್ನ ನಾವು ಗಮನಿಸ್ತೇವೆ. ಹದಿನೈದು ಮತ್ತೆ ಹದಿನಾರನೇ ಶತಮಾನದ ಈಚೆಗೆ ಆ, ಹಲವಾರು ಕವಿಗಳು ತ್ರಿಪದಿಯ ಬಗ್ಗೆ ತಮ್ಮ ಪ್ರೀತಿಯನ್ನ ಮತ್ತೆ ಹೆಚ್ಚಿನ ಆಸ್ತಿಯನ್ನ ಅವರು ನೀಡಿ ತಮ್ಮ ಕಾವ್ಯಗಳಲ್ಲಿ ಬಳಕೆ ಮಾಡಿರೋದನ್ನ ನಾವು ನೋಡಬಹುದಾಗಿದೆ. ಆ ನಿಜಗುಣ ಶಿವಯೋಗಿಯ ಅನುಭವ ಸಾರ ಏನಿದೆ ಆ, ಇದರಲ್ಲಿ ಮತ್ತೆ ವಿರತ ಮಹಾಲಿಂಗನ ಗುರುಬೋಧಾಮೃತ ಕೃತಿ ಏನಿದೆ, ಈ ಎರಡರಲ್ಲಿ ವಿಶೇಷವಾಗಿ ತ್ರಿಪದಿ ಬಳಕೆಯಾಗಿದ್ದು, ತ್ರಿಪದಿ ಕೃತಿಗಳು ಅಂತ ಹೇಳಿ ಇವು ಕೂಡ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಗಮನಿಸಲ್ಪಟ್ಟಿದ್ದಾವೆ. ಆ ಇನ್ನು ಸಾವಿರದ ಐನೂರ ಐವತ್ತರಲ್ಲಿ ರಚಿತವಾದ ಚಂದನಾಂಬಿಕೆಯ ಕಥೆ ಎನ್ನುವ ಕೃತಿಯಲ್ಲಿ ಕೂಡ ತ್ರಿಪದಿಗಳಿರೋದನ್ನು ನಾವು ಗಮನಿಸ್ತೇವೆ. ಮತ್ತೆ ತ್ರಿಪದಿಯಲ್ಲಿ ಈ ಕೃತಿ ರಚನೆಯಾಗಿದೆ. ಆನಂತರದಲ್ಲಿ ನಮಗೆ ಗಮನ ಸೆಳೆಯುವ ಬಹಳ ದೊಡ್ಡ ಹೆಸರು ಅಂದ್ರೆ ಸರ್ವಜ್ಞನದು. ಈತನನ್ನ ನಾವು ತ್ರಿಪದಿಗಳ ಸಾರ್ವಭೌಮ ಅಂತ ಹೇಳಿ ಕರಿತೇವೆ. ಆದ್ರೆ ಒಂದು ವಿಶೇಷ ಏನು ಅಂದ್ರೆ ಸರ್ವಜ್ಞನ ಈ ತ್ರಿಪದಿಗಳಲ್ಲಿ ಆ ನಮಗೆ ಇತ್ತೀಚೆಗೆ ಲಭ್ಯವಾಗಿರುವಂತಹ ಏನು ಸರ್ವಜ್ಞನ ತ್ರಿಪದಿಗಳು ಅಂತ ಹೇಳಿ ನಾವೇನು ಗಮನಿಸ್ತೇವೆ ಅಥವಾ ಗುರುತಿಸ್ತೇವೆ, ಆ ತ್ರಿಪದಿಗಳಲ್ಲಿ ಅಂಶಗಣಾನ್ವಿತವಾದ ತ್ರಿಪದಿಗಳು ಇದೆ, ಮತ್ತೆ ಮಾತ್ರಗಣಾನ್ವಿತವಾದವೂ ಇದಾವೆ, ಜೊತೆ ಮಿಶ್ರ ಕೂಡ ಆಗಿದೆ. ಈಚೆಗೆ ಅಂಶಗಣ ಮತ್ತೆ ಮಾತ್ರಗಣ ಎರಡು ಕೂಡ ಸೇರಿರುವ ಲಯದ ತ್ರಿಪದಿಗಳಿರೋದನ್ನ ನಾವು ಗಮನಿಸಬಹುದು. ಇದು ಸರ್ವಜ್ಞನ ತ್ರಿಪದಿಗಳ ವಿಷಯದಲ್ಲಿ ಸ್ವಲ್ಪ ವಿಶೇಷವಾದಂತಹ ಒಂದು ಸಂಗತಿ ಅಂತ ಹೇಳಿ ಹೇಳ್ಬೋದು. ಇನ್ನು ಕ್ರಿಸ್ತಶಕ ಸಾವಿರದ ಏಳ್ನೂರ ಐವತ್ತರಲ್ಲಿದ್ದ ಚನ್ನಬಸವ ಶಿವಯೋಗಿ ತನ್ನ ಆಚರಣೆಯ ತ್ರಿಪದಿಗಳು ಅಂತ ಹೇಳಿ ಒಂದು ಕೃತಿಯನ್ನು ರಚಿಸಿದ್ದು, ಈ ತ್ರಿಪದಿ ಗ್ರಂಥದಲ್ಲಿ ಐವತ್ತೆಂಟು ತ್ರಿಪದಿಗಳನ್ನ ಬಳಕೆ ಮಾಡಲಾಗಿದೆ. ಜೊತೆಗೆ ಆನಂತರದಲ್ಲಿ ಸ್ವಲ್ಪ ಆಧುನಿಕ ಕಾಲಕ್ಕೆ ನಾವು ಹತ್ತಿರ ಹತ್ತಿರ ಬಂದ್ರೆ ಜಗನ್ನಾಥ ದಾಸರು ಆ, ಪ್ರಸಿದ್ಧರಾದ ಕೀರ್ತನಕಾರರು. ಈ ಜಗನ್ನಾಥ ದಾಸರು ಏನ್ ಮಾಡಿದ್ದಾರೆ ಅಂದ್ರೆ ತಮ್ಮ ತತ್ವ ಸುವಾಲಿ ಎನ್ನುವಂತಹ ಕೃತಿಯಲ್ಲಿ ಮುನ್ನೂರ ಎಂಬತ್ತೇಳು ತ್ರಿಪದಿಗಳನ್ನ ಬಳಕೆ ಮಾಡಿದ್ದಾರೆ. ಇಡೀ ಒಂದು ಕಾವ್ಯ ಏನಿದೆ ಈ ಈ ಕೃತಿ ತತ್ವ ಸುವಾಲಿ ಎನ್ನುವಂಥದ್ದು ಮುನ್ನೂರ ಎಂಬತ್ತೇಳು ತ್ರಿಪದಿಗಳಿಂದ ರಚನೆಯಾಗಿದೆ. ಕೇವಲ ಪ್ರಾಚೀನ ಸಾಹಿತ್ಯ ಮತ್ತೆ ನಡುಗನ್ನಡ ಸಾಹಿತ್ಯ ಅಷ್ಟೇ ಅಲ್ಲದೇನೆ ಆಧುನಿಕ ಕಾಲದಲ್ಲಿಯೂ ಕೂಡ ಕವಿಗಳು ತ್ರಿಪದಿಯ ಮೇಲೆ ತಮ್ಮ ಪ್ರೀತಿಯ ಧಾರೆಯನ್ನು ಹರಿಸಿರೋದನ್ನ ನಾವು ನೋಡ್ತೇವೆ. ಬೇಂದ್ರೆಯವರ ಉಯ್ಯಾಲೆ ಕಾವ್ಯ ಸಂಕಲನದಲ್ಲಿ, ಮತ್ತೆ ತೀನಂ ಶ್ರೀಕಂಠಯ್ಯನವರ ಏನು ತೀನಂ ಶ್ರೀ ಅಂತ ಹೇಳಿ ನಾವು ಕರಿತೇವೆ, ಅವರ ಒಲುಮೆ ಕಾವ್ಯ ಸಂಕಲನ, ಜೊತೆಗೆ ಪೂತಿ ನರಸಿಂಹಾಚಾರ್ಯರ ಪುತಿನ ಅವರ ಅಹಲ್ಯೆ ಏನು ಸಂಕಲನ ಇದೆ. ಈ ಕೃತಿಯ ಅಹಲ್ಯೆ ಕೃತಿ, ಉಯ್ಯಾಲೆ ಮತ್ತು ಒಲುಮೆ ಕೃತಿಗಳಲ್ಲಿ ಕೂಡ ತ್ರಿಪದಿಯನ್ನ ಕವಿಗಳು ತುಂಬಾ ಪ್ರೀತಿಯಿಂದ ಬಳಕೆ ಮಾಡಿರುವುದನ್ನು ನಾವು ನೋಡಬಹುದಾಗಿದೆ. ಇನ್ನು ಆ ಆಧುನಿಕ ಕಾಲದಲ್ಲಿ ನಮಗೆ ತಕ್ಷಣಕ್ಕೆ ಬಹಳ ಮುಖ್ಯವಾದ ಕೃತಿ ಅಂತ ಹೇಳಿ ಗಮನಿಸಲ್ಪಡುವಂಥದ್ದು ಜಯದೇವಿ ತಾಯಿ ಲಿಗಾಡಿ ಅವರದ್ದು ಕೃತಿ. ಜಯದೇವಿ ತಾಯಿ ಜಯದೇವಿ ತಾಯಿ ಲಿಗಾಡಿ ಅವರು ಸಿದ್ದರಾಮೇಶ್ವರ ಪುರಾಣ ಅಂತ ಹೇಳಿ ಆ ಕೃತಿಯಲ್ಲಿ ನಾಲ್ಕು ಸಾವಿರದ ನೂರು ತ್ರಿಪದಿಗಳನ್ನು ಬಳಕೆ ಮಾಡಿದ್ದಾರೆ. ಬಹುಶಃ ಆ ಇಡೀ ಬಹಳ ದೊಡ್ಡ ಪ್ರಮಾಣದಲ್ಲಿ ರಚನೆಯಾಗಿರುವ ಒಂದು ದೊಡ್ಡ ಕಾವ್ಯ ತ್ರಿಪದಿಗಳಲ್ಲೇ ನಮಗೆ ದೊರಕುವಂಥದ್ದು ಕನ್ನಡದಲ್ಲಿ ಸಿದ್ದರಾಮೇಶ್ವರ ಪುರಾಣ ಅಂತೇಳಿ ನಾವು ಹೇಳ್ಬೋದು. ಆ ನಂತರದಲ್ಲಿ S V P S V Parameshwara ಭಟ್ರು, ನಮ್ಮ ಆಧುನಿಕ ನವೋದಯದ ಕವಿಗಳು ಏನಿದ್ದಾರೆ, ಇವರು ಸುರಗಿ ಸುರವನ್ನೇ ಎನ್ನುವ ತಮ್ಮ ಕವನ ಸಂಕಲನದಲ್ಲಿ ಏಳುನೂರು ತ್ರಿಪದಿಗಳನ್ನು ಅವರು ಬಳಕೆ ಮಾಡಿದ್ದಾರೆ. ಹೀಗೆ ನಮ್ಮ ಜನಪದ ಮಟ್ಟಾದ ತ್ರಿಪದಿ ಏನಿದೆ ಅದು ಜನತೆಯ ಕಂಠದಲ್ಲಿ ಹುಟ್ಟಿ ವಿಶೇಷವಾದ ಪ್ರೀತಿಯನ್ನು ಪಡೆದುಕೊಂಡಂತಹ ಒಂದು ಸಾಹಿತ್ಯ ರೂಪ ಆಗಿದೆ. ಜೊತೆಗೆ ಅದು ಕಾಲಕ್ಕೆ ತಕ್ಕ ಹಾಗೆ ಪರಿವರ್ತನೆ ಆಗ್ತಾ ಬಂದಿರೋದನ್ನು ಕೂಡ ನಾವು ಗಮನಿಸ್ತೀವಿ. ಮತ್ತೆ ಈಗಾಗಲೇ ನಾವು ಈ ಒಂದು ಸೆಷನ್ನಲ್ಲಿ ನಾವು ನೋಡಿದ್ದಾಯ್ತು. ಆದ್ರೆ ಆ ತುಂಬಾ ಪ್ರೀತಿಗೆ ಪಾತ್ರವಾಗಿರುವಂಥದ್ದು ಜನಪದ ಸಾಹಿತ್ಯದಲ್ಲಿ ಅಂತ ಹೇಳಿ ಹೇಳ್ಬೋದು. ನಮ್ಮ ಜನಪದರು ತ್ರಿಪದಿಗೆ ಬಹಳ ದೊಡ್ಡ ಒಂದು ಸ್ಥಾನಮಾನವನ್ನ ನೀಡಿ ಅದನ್ನು ಬಳಕೆ ಮಾಡಿದ್ದಾರೆ. ಹಾಗಾಗಿ ಜನಪದ ಸಾಹಿತ್ಯ ಅಂದ್ರೆ ಅದು ಬಹುಪಾಲು ತ್ರಿಪದಿಗೆನೆ ಸಲ್ಲುತ್ತೆ ಎಂದು ನಾವು ಹೇಳಲಿಕ್ಕೆ ಬರುತ್ತೆ. ಆ ಹಾಗೇನೆ ಲಕ್ಷಣ ಉಳ್ಳಂತಹ ತ್ರಿಪದಿಗಳು ಕೂಡ ನಮಗೆ ಸಿಗುತ್ತೆ. ಜೊತೆಗೆ ಆ, ಏನು ತ್ರಿಪದಿಯ ನಿಯಮಗಳೇನಿದೆ, ಈ ನಿಯಮಗಳನ್ನು ಉಲ್ಲಂಘಿಸುವಂತಹ ನಿಯಮೋಲ್ಲಂಘಿತ ತ್ರಿಪದಿಗಳು ಕೂಡ ನಮಗೆ ಕಂಡು ಬರುತ್ತೆ. ಹಾಗಾಗಿ ಒಂದು ವಿಶಿಷ್ಟ ಪ್ರಕಾರ ಅಂತ ಹೇಳಿ ಇದನ್ನು ನಾವು ನೋಡ್ಲಿಕ್ಕೆ ಬರುತ್ತೆ. ಆತ್ಮೀಯ ಸ್ನೇಹಿತರೆ, ಆ ಇಲ್ಲಿಯವರೆಗೆ ನಾವು ನಮ್ಮ ಗರತಿಯ ಹಾಡನ್ನ ಏನು ಪಠ್ಯಭಾಗ ಇದೆ, ಬಹುರೂಪಿ ಪಠ್ಯಭಾಗದ ಪಠ್ಯ ನಮಗೆ, ಆ ಪಠ್ಯಕ್ಕೆ ಅನ್ವಯಿಸಿ ನಾವು ಆ ಪಠ್ಯ ರಚಿತವಾಗಿರುವಂತಹ ತ್ರಿಪದಿ ಏನಿದೆ ಆ ತ್ರಿಪದಿಯ ಬಗ್ಗೆ ನಾವು ಇಲ್ಲಿಯವರೆಗೆ ತಿಳಿದುಕೊಂಡದ್ದಾಯಿತು. ಇದು ನಮಗೆ ತಿಳಿದ ಸಂಗತಿಗಳೇನೆಂದ್ರೆ ಅದನ್ನ ಇನ್ನೊಮ್ಮೆ ನಾವು ಪುನರಾವರ್ತನೆ ಮಾಡ್ಕೊಳ್ಳೋದಾದ್ರೆ, ಮತ್ತೆ ನೆನಪು ಮಾಡ್ಕೊಳ್ಳೋದಾದ್ರೆ, ಅಚ್ಚಗನ್ನಡ ಛಂದಸ್ಸಾದ ತ್ರಿಪದಿಯ ಪರಿಚಯ ಮತ್ತೆ ಅದರ ಪ್ರಾಚೀನತೆಯನ್ನ ನಾವು ಈಗ ತಿಳಿದುಕೊಂಡದ್ದಾಯ್ತು. ಜೊತೆಗೆ ತ್ರಿಪದಿಯ ಸ್ವರೂಪ ಲಕ್ಷಣಗಳ ತಿಳುವಳಿಕೆಯನ್ನ ನಾವು ಮೂಡಿಸಿಕೊಂಡದ್ದಾಯ್ತು. ಹಾಗೆಯೇ ತ್ರಿಪದಿಯಲ್ಲಿ ರಚಿತವಾದ ಕನ್ನಡ ಕಾವ್ಯಗಳನ್ನ ನಾವು ಈ ದಿನ ಪರಿಚಯ ಮಾಡ್ಕೊಂಡ್ವಿ. ಹಾಗೆಯೇ ಕನ್ನಡ ಸಾಹಿತ್ಯದಲ್ಲಿ ತ್ರಿಪದಿ ಹೇಗೆ ಅವ್ಯಾಹತವಾಗಿ ಬಳಕೆಯಾಗ್ತಾ ಬಂದಿದೆ, ಕವಿಗಳ ಪ್ರೀತಿಗೆ ಅದು ಪಾತ್ರವಾಗಿದೆ ಅನ್ನೋದನ್ನು ಕೂಡ ನಾವು ತಿಳಿದದ್ದಾಯ್ತು. ಆತ್ಮೀಯ ಸ್ನೇಹಿತರೆ, ಈ ದಿನದ ಏನು ಹತ್ತೊಂಬತ್ತನೇ ಸೆಷನ್ ಇದೆ, ಇದರಲ್ಲಿ ತ್ರಿಪದಿಯನ್ನ ಇಷ್ಟು ನಾವು ಪರಿಚಯ ಮಾಡಿಕೊಂಡದ್ದಾಯ್ತು. ನೆಕ್ಸ್ಟ್ ಮುಂದಿನ ಇಪ್ಪತ್ತನೆಯ ಸೆಷನ್ ಏನಿದೆ, ಆ ಇಪ್ಪತ್ತನೆಯ ಸೆಷನ್ನಲ್ಲಿ ನಾವು ಗರತಿಯ ಹಾಡುಗಳನ್ನು ಕುರಿತು, ವಿಶೇಷವಾಗಿ ನಮಗೆ ಏನು ಪಠ್ಯಭಾಗ ಇದೆ ಆ ಪಠ್ಯಭಾಗದ ಕುರಿತು ತಿಳ್ಕೊಳ್ಳೋಣ. ಎಲ್ರಿಗೂ ಕೂಡ ಪ್ರೀತಿಯ ಧನ್ಯವಾದಗಳು.